ಇಲ್ಲಿ ಕೆ ಎಸ್ ಐ ಸಿಲಿ ಸುಮಾರು ಹದಿನೈದು ಹತ್ತು ವರ್ಷದಿಂದನೂ ಇಲ್ಲಿ ಕಾರ್ಮಿಕರು ಕೆಲಸ ಮಾಡ್ತಾ ಬಂದಿದ್ದಾರೆ. ಸಡನ್ನಾಗಿ ಇವತ್ತು ಒಂದನೇ ತಾರೀಕು ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಯಾರೂ ಕೆಲಸಕ್ಕೆ ಬರಬೇಡಿ ಅಂತ ಏಕಾಏಕಿ ನಿಲ್ಲಿಸಿದ್ದಾರೆ. ಸಂಬಂಧಪಟ್ಟ ಇಲಾಖೆಯವರು ಸಹ ಮತ್ತು ಏಜೆನ್ಸಿಯವರು ಸಹ ಯಾವುದೇ ಒಂದು ನೋಟಿಸ್ ಹಾಕ್ದಂಗೆ, ಏನೇ ಇದು ಏನು ಏನು ಹೇಳ್ದಂಗೆ ಸುಮ್ಮನೆ ಕಾರ್ಮಿಕರಿಗೆ ಇವತ್ತು ನಾವು ಕೆಲಸ ಮಾಡೋಕೆ ಬರ್ತೀವಿ ಅಂತ ಹೇಳಿದ್ರು ಸಹ ಬರಬೇಡಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಇವರ ಉದ್ದೇಶ ಏನು ಅಂತ ನಮಗೆ ಗೊತ್ತಿಲ್ಲ. ಸುಮಾರು ಸುಮಾರು ಜನ ಇದರಿಂದ ಸರ್ವಿಸ್ ಬ್ರೇಕೇಜ್ ಆದರೆ ಮುಂದೆ ಅವ್ರಿಗೆ ಪರ್ಮ ಪರ್ಮನೆಂಟ್ ಆಗೋ ಚಾನ್ಸಸ್ಗಳು ಮತ್ತು ಬೇರೆ ರೀತಿಯಾದಂಥ ಗ್ರ್ಯಾಚ್ಯುಟಿ ವಿಚಾರದಲ್ಲಿ ಎಲ್ಲರಿಗೂ ತುಂಬ ತೊಂದರೆ ಆಗುತ್ತೆ. ಇವ್ರ ಉದ್ದೇಶ ಏನು ಅಂತ ಗೊತ್ತಿಲ್ಲ ನಮಗೆ. ಕೆ ಎಸ್ ಐ ಸಿ ಅವರು ಎಂಟು ಗಂಟೆಯಿಂದನೂ ಕೆಲಸ ಕೆಲಸಕ್ಕೆ ಬಂದು ನಮ್ಮ ಕಾರ್ಮಿಕರು ಕಾಯ್ತಾ ಇದ್ದೀವಿ. ಸಂಬಂಧಪಟ್ಟ ಇಲಾಖೆಯವರು ಸಹ ಬಂದು ಸಹ ಏನು ಅಂತಲೂ ಹೇಳ್ತಾ ಇಲ್ಲ. ಇದರಿಂದ ಕಾರ್ಮಿಕರು ಕಂಗಾಲಾಗಿ ಕೂತಿದ್ದೀವಿ. ನಾವು ಯಾವುದೇ ರೀತಿಯಾದಂಥ ಪ್ರತಿಭಟನೆಯೂ ಮಾಡ್ತಾ ಇಲ್ಲ, ಏನಿಲ್ಲ. ನಾವು ಕೇಳಿ ನ್ಯಾಯ ಕೇಳ್ತಾ ಇದೀವಿ, ಏನಕ್ಕೆ ನಮ್ಮನ್ನು ಕೆಲಸದಿಂದ ಬರಬೇಡಿ ಅಂತ ಹೇಳ್ತಾ ಇದ್ದಾರೆ ಅಂತ ಕೇಳ್ಕೊ. ಈಗ ಒಂದಿನದ್ದು ಪ್ರ ನಾವು ಪ್ರೊಡಕ್ಷನ್ ಕೊಡಲಿಲ್ಲ ಅಂತ ಹೇಳಿದ್ರೆ ಸರ್ಕಾರಕ್ಕೆ ಐದು ಕೋಟಿ ರೂಪಾಯಿ ಲಾಸ್ ಆಗುತ್ತೆ.
ಇವತ್ತು ಇವತ್ತು
ಏ ಇವ್ರ ಉದ್ದೇಶ ಏನು ಅನ್ನೋದೇ ನಮಗೆ ಗೊತ್ತಾಯ್ತಿಲ್ಲ. ಅದು ಅಲ್ಲದೆ ಇಲ್ಲಿ ಸುಮಾರು ಜನ ನಿರುದ್ಯೋಗಿಗಳು ಹೊರಗಡೆ ಇದ್ದಾರೆ. ಅರವತ್ತು ವರ್ಷದವ್ರನ್ನ ಕರ್ಕ ಒಂದು ಕೆಲಸ ಮಾಡಿಸ್ತಾ ಇದ್ದಾರೆ. ಅವ್ರ ಉದ್ದೇಶ ಏನು ಅಂತ ಸಿ ಎಂ ಆದೇಶ ಇದ್ರೂ ಸಹ ಅರವತ್ತು ವರ್ಷ ರಿಟೈರ್ಡ್ ಆದವ್ರನ್ನೆಲ್ಲ ಬಂದು ಕೆಲಸ ಮಾಡಿಸ್ತಾ ಇದ್ದಾರೆ.
ಸಿ ಎಂ ಆದೇಶ ಇದೆ.
ಇಲ್ಲಿರೋರಿಗೆ ಕೆಲಸ ಮಾ ಕೊಡಿ ಅಂತ ಹೇಳಿದ್ರು ಸಹ ಒಂದಿನ ನೀವು ಬ್ರೇಕೇಜ್ ಆಗಿ ಕೆಲ್ಸಕ್ಕೆ ಬರಬೇಡಿ ಅಂತ ಹೇಳ್ತಾ ಇದ್ದಾರೆ. ಯಾವ ನೋಟ್ ಯಾವ ಥರದ ನೋಟಿಸು ಸಹ ಹಾಕಿಲ್ಲ, ಏನಿಲ್ಲ. ದಯವಿಟ್ಟು ಇದಕ್ಕೆ ಸಮ್ ಇವತ್ತು ಸಹ ಇವತ್ತು ಮಾಡ್ತಾ ಇದ್ದಾರೆ ಸರ್.
ಎಷ್ಟು ವರ್ಷದಿಂದ ಸಮಸ್ಯೆ ಇದೆ ಸರ್ ಇದು?
ಇವತ್ತಲ್ಲ, ಒಂದು ಐದಾರು ವರ್ಷದಿಂದ ಇದೆ.
ಕಳೆದ ಬಾರಿ ಈ ತರ ಈ ತರ ಇರ್ಲಿಲ್ಲ,
ಐದಾರು
ಇಲ್ಲ ಇಲ್ಲ ಕಂಟಿನ್ಯೂ.
ಕಂಟಿನ್ಯೂಟಿ ಮಾಡಿದಾರಾ? ಇದು ನ್ಯಾಯ ಕೇಳಕ್ಕೂ ಏನ್ ಹೇಳ್ತಾರೆ ನಮ್ಗೆ ಇವರು ಜನರಲ್?
ಅವ್ರು ಇದು ಸಂಬಂಧಪಟ್ಟ ಇಲಾಖೆಯವರು ಏನೂ ಸಹ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಈಗ ಅವ್ರು ಬಂದು ಏನಾದರೂ ಹೇಳಿದ್ರು ಸಹ ಅಂಟಿಸ್ತಾ ಇಲ್ಲ ಸ.
ಆದೇಶ ಇದೆ, ಅಂಟಿಸ್ತೀವಿ ಅಂತಾರೆ, ಅಂಟಿಸ್ತಾ ಇಲ್ಲ ಸರ್ ಅವರು.
ದಯವಿಟ್ಟು ಸಂಬಂಧಪಟ್ಟ ಇಲಾಖೆಗಳು ದಯವಿಟ್ಟು ನಮಗೆ ನ್ಯಾಯ ಕೊಡಿಸ್ಬೇಕು ಅಂತ ಈ ಮೂಲಕ ನಾನು ಸಾರ್ ಕೇಳ್ ಕೇಳ್ಕೊತಾ ಇದ್ದೀವಿ ಸರ್.
ಅಕಸ್ಮಾತ್ ಏನಾದ್ರು ಇದು ಮಾಡಿದ್ರೆ ನಿಮ್ಮ ಹೋರಾಟಗಳು ಹೇಗಿರುತ್ತೆ?
ಹೋರಾಟ ನಾವು ಹೋರಾಟ ಮಾಡ್ತಾ ಇಲ್ಲ ಸರ್. ನಾವು ಕೆಲ್ಸಕ್ಕೆ ಬಂದಿದ್ದೀವಿ, ದಯವಿಟ್ಟು ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಇಲ್ಲ ಕೆಲ್ಸಕ್ಕೆ ಬರಬೇಡ ಅಂತ ಹೇಳೋದಕ್ಕೆ ಕಾರಣ ಕೊಡಿ, ಇಲ್ಲ ವೇತನ ಸಹಿತ ರಜೆ ಕೊಡಿ. ಇವ್ರು ಏನು ಕೊಡ್ತಾ ಏಕದಮ್ ಈ ಥರ ಏಕಾಏಕಿ ಕೆಲ್ಸಕ್ಕೆ ಬರಬೇಡಿ ಅಂತ ಹೇಳಿದ್ರೆ ನಮ್ಮ ನಾವೇನು ಮಾಡಬೇಕು ಅನ್ನೋದನ್ನು ನಮ್ಮ
ಏಕೆ
ಹೊಸ್ದಾಗಿ ರೀಸನ್ ಮಾಡಿ
ಸ ಈಗ ನಾಳೆ ಬಂದಾಗ ಏಜೆನ್ಸಿಯವರು ನಮ್ಗೆ ಇವಾಗ ಸಂಬಳ ಬಂದು ಹದಿನೈದು ಇಪ್ಪತ್ತು ರೂಪಾಯಿ ಸಂಬಳ ಬರ್ತಾ ಇದೆ. ನಾಳೆ ದಿನ ಬಂದು ನಾಳೆಯಿಂದ ನಾವು ರಿಜೈನ್ ಆದಾಗ ಅವರು ಬೇಸಿಕ್ ಏನು ಸ್ಯಾಲ್ರಿ ಇದೆ ಹತ್ತು ಸಾವಿರ ಹನ್ನೆರಡು ಸಾವಿರ ಕೊಡ್ತೀವಿ ಅಂತ ಹೇಳಿದ್ರೆ ಎಷ್ಟು ಎಷ್ಟು ಕುಟುಂಬಗಳು ಬೀದಿಗೆ ಬರ್ತವೆ ಅಂತ ಹೇಳಿದ್ರೆ ಇದಕ್ಕೆ ನಮಗೆ ನ್ಯಾಯ ಕೊಡ್ಸೋರು ಯಾರು ಸರ್?
ಅಂದಾಜು ಎಷ್ಟು ಕಾರ್ಮಿಕರು ಇದ್ದಾರೆ?
ಈಗ ಬರೋ ಸಂಬಳದಲ್ಲಿ ಜೀವನ
ಗುತ್ತಿಗೆದಾರ ಎಷ್ಟು ಜನ ಇದ್ದಾರೆ ಕಾರ್ಮಿಕರು?
ಎಲ್ಲ
ಏಳ್ನೂರು.
ಮೈಸೂರು, ನರಸೀಪುರ, ಚನ್ನಪಟ್ಟಣ ಇಲ್ಲೆಲ್ಲ ಸೇರಿದ್ರೆ ಏಳ್ನೂರೈವತ್ತು ಜನ ಗುತ್ತಿಗೆ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದೀವಿ ಸರ್.
ಎಲ್ಲ ಕಡೆ ಇದೇ ತರ ಪ್ರೊಡಕ್ಟ್
ಹೌದು ಸರ್, ಎಲ್ಲ ಕಡೆನೂ ಈ ಥರ ಮಾಡ್ತಾ ಬಂದಿದ್ದಾರೆ.
ಹಾ, ಎಲ್ಲ ಕಡೆನೂ ಎಲ್ಲ ಕಡೆನೂ ಇದೆ ಆಗಿದೆ.
ಮುಂದಿನ ಹೋ- ಇದು ಹೇಗೆ?
ಮೂರು ಯೂನಿಟ್ ಅಲ್ಲಿ.
ಅದೇ ಸರ್, ಇವಾಗ ನಾವು ಸಂಬಂಧಪಟ್ಟ ಕಾರ್ಮಿಕ ಇಲಾಖೆ ಸಹಾಯಕ ಕಾರ್ಮಿಕ ಆಯುಕ್ತರಿಗೆ ನಾವು ಮನವಿ ಕೊಡ್ತೀವಿ, ಕಂಪ್ಲೇಂಟ್ ಕೊಡ್ತೀವಿ. ಮತ್ತು ಡಿ ಸಿ ಡಿ ಸಿ ಆಫೀಸ್ಗೂ ಸಹ ನಾವು ಕಂಪ್ಲೇಂಟ್ ಕೊಟ್ಟು ಪ್ರತಿ ಪತ್ರಿಕಾ ಪ್ರಕಟಣೆ ಮೂಲಕ ನಾವು ಇದು ಮಾಡಿ ನಮಗೆ ನ್ಯಾಯ ಕೊಡಿಸಿ ಅಂತ ಕೇಳ್ಕೊತಿದ್ದೀವಿ ಸರ್.
ನನ್ನ ಹೆಸರು ರವಿನಂದನ್ ಅಂತ. ನಾನು ಈ ಕೆ ಎಸ್ ಐ ಸಿ ಹೊರಗುತ್ತಿಗೆ ಸಂಸ್ಥೆಯಲ್ಲಿ ಕಳೆದ ಎಂಟು ವರ್ಷಕ್ಕೂ ಅಧಿಕವಾಗಿ ಕೆಲಸ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಾರೆ, ಈ ಎಂಟು ಹತ್ತು ವರ್ಷ ಹನ್ನೆರಡು ವರ್ಷ ಕೆಲಸ ಮಾಡಿರೋಂಥ ನನ್ನ ಸಹೋದ್ಯೋಗಿಗಳಿಗೆ ಅವಾಗಿನಿಂದ ಯಾವುದೇ ಥರ ಬ್ರೇಕಪ್ ಅನ್ನೋದು ಸದಾ ಮಾಡಿರೋಕ್ಕಿಲ್ಲ. ಈಗ ಏಕಕಾಲಕ್ಕೆ ಇವರು ಮ್ಯಾನೇಜ್ಮೆಂಟ್ ಅವರು ಈ ನಿರ್ಧಾರ ಏನಕ್ಕೆ ತಗೊಂಡಿದ್ದಾರೆ ಅಂತಲೂ ಗೊತ್ತಾಯ್ತಲ್ಲ. ಮತ್ತು ಈ ಕಾಂಟ್ರಾಕ್ಟ್ ದಾರ ಕೆ ಎಸ್ ಎಫ್ ನೈನ್ ಸಂಸ್ಥೆಯವರು ಸುಧಾ ಬಂದಿದ್ದಾರೆ, ಬಂದರೂ ಯಾವುದೇ ರೀತಿ ರೆಸ್ಪಾನ್ಸ್ ಮಾಡದೆ ಒಳಗೋಗಿ ಸೇರ್ಕೊಂಡಿದ್ದಾರೆ. ಇವರು ಹುನ್ನಾರ ಏನು ಅನ್ನೋದೇ ಅರ್ಥ ಆಗ್ತಾ ಇಲ್ಲ ಇವತ್ತಿನ ದಿನಗಳಲ್ಲಿ. ಅವ್ರದ್ದು ಟೆಂಡರು ನಿನ್ನೆ ಮೂವತ್ತೊಂದನೇ ತಾರೀಕಿಗೆ ಕ್ಲೋಸ್ ಆಗಿದೆ, ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದು ಕ್ಲೋಸ್ ಆಗಿದೆ. ತಿರ್ಗಾ ಅವ್ರಿಗೆ ರೀಟೆಂಡರ್ ಕಾಲ್ ಮಾಡಿದ್ದಾರೆ, ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಅವ್ರಿಗೆ ಇಪ್ಪತ್ತೈದರಂದು ರೀಟೆಂಡರ್ ಕಾಲ್ ಮಾಡಿದ್ದಾರೆ. ಇವತ್ತು ಒಂದು ದಿನ ಏನಕ್ಕೆ ಇವರು ಬ್ರೇಕೇಜ್ ಮಾಡಿದ್ದಾರೆ ಅನ್ನೋದೇ ಅರ್ಥ ಆಗ್ತಾಯಿಲ್ಲ. ಇಲ್ಲ ನೋಟಿಸ್ ಬೋರ್ಡಾರು ಹಾಕ್ಬೋದಾಗಿತ್ತು, ನಾವು ಈ ಉದ್ದೇಶದಿಂದ ನಿಮಗೆ ಈ ಥರ ಮಾಡಿದ್ದೀವಿ ಅಂತ. ನಿನ್ನೆ ಮೊನ್ನೆ ಶನಿವಾರನೂ ಇದೇ ಥರ ಎಲ್ಲ ಮಹಿಳಾ ಸಹೋದ್ಯೋಗಿಗಳು ಮತ್ತು ನಮ್ಮ ಸಹೋದ್ಯೋಗಿಗಳೆಲ್ಲ ಕೇಳ್ಕೊಂಡಿದ್ದೀವಿ. ಶನಿವಾರ ರಾತ್ರಿ ನಾವು ಒಂಬತ್ತು ಗಂಟೆವರೆಗೂ ಸುಧಾ ಇಲ್ಲೇ ಇದ್ದೀವಿ. ಆದರೂ ಅವರು ಎರಡನೇ ತಾರೀಕು ಕೆಲ್ಸಕ್ಕೆ ಬನ್ನಿ ಅಂತಾರೆ. ಒಂದನೇ ತಾರೀಕು ಏನು ಮಾಡಬೇಕು ಅಂತ ಅಂದರೆ ಅದು ನೋ ರೆಸ್ಪಾನ್ಸ್, ಅವ್ರ ಹತ್ರ ಉತ್ತರನೇ ಇಲ್ಲ. ಕೇಳಿದ್ರೆ ರಾಂಗ್ ಮೆಸೇಜ್ ಪಾಸ್ ಮಾಡ್ತಾರೆ. ಸರ್ಕಾರದ ಆದೇಶ ಇದೆ, ಸರ್ಕಾರದ ಆದೇಶದಿಂದ ನಾವು ಈ ರೀತಿ ಇದು ಮಾಡ್ತಾ ಇದೀವಿ ಅಂತಾರೆ. ಸರಿ, ಸರ್ಕಾರದ ಆದೇಶನೇ ನಾವು ಪ್ರತಿ ಹಾಕಿ ಅಂತ ಕೇಳ್ತಾ ಇದ್ದೀವಿ. ಕಾಂಟ್ರಾಕ್ಟ್ದಾರನ ಕೈಲಿ ಹಾಕಿಸ್ತೀವಿ ಅಂತ ಹೇಳಿದ್ರು. ಬಟ್ ಕಾಂಟ್ರಾಕ್ಟ್ದಾರನು ಈಗ ಜಸ್ಟು ಈಗ ಹತ್ತುವರೆಗೆ ಬಂದಿದ್ದಾರೆ ಕಾಂಟ್ರಾಕ್ಟ್ದಾರರು. ನಾವು ಬೆಳಗ್ಗೆ ಎಂಟು ಗಂಟೆಯಿಂದನೂ ಸುಧಾ ಮಹಿಳಾ ಸಹೋದ್ಯೋಗಿಗಳು ಮತ್ತು ನಮ್ಮ ಕಾರ್ಮಿಕ ಸಹೋದ್ಯೋಗಿಗಳೆಲ್ಲ ತಿಂಡಿ ತಿಂದೇನೆ ಇಲ್ಲಿ ಗೇಟ್ ಹತ್ರ ಕಾಯ್ಕೊಂಡು ಕೂತಿದ್ದೀವಿ. ನಮ್ಮ ನಿಲುವೇನು ಅಂತ ಅಂದರೆ ಇದು ಯಾವುದೇ ಥರ ಪ್ರತಿಭಟನೆ ಅಲ್ಲ. ನಾವಿವತ್ತು ಫ್ರೀಯಾಗಿ ಕೆಲಸ ಮಾಡ್ಕೊಡ್ತೀವಿ, ಸಂಸ್ಥೆಯ ಹಿತಾಸಕ್ತಿಗೋಸ್ಕರ ನಾವಿವತ್ತು ಫ್ರೀಯಾಗಿ ಕೆಲಸ ಮಾಡ್ಕೊಡ್ತೀವಿ, ಕೆಲಸ ಮಾಡಿಸ್ಕೊಳ್ಳಿ ಅಂತ ಮೊನ್ನೆಯಿಂದನೂ ಹೇಳ್ತಾ ಇದ್ದೀವಿ. ಬಟ್ ಅವರು ಬೇಡಕ್ಕೆ ಬೇಡ, ಎರಡನೇ ತಾರೀಕು ಬಂದು ನೀವು ಕೆಲಸ ಮಾಡಿ ಅಂತ ಹೇಳ್ತಾ ಇದ್ದೀವಿ.